ಈ ದಿವಸ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಆನೇಕಲ್ ಹದ್ದಲ್ಲಿರುವಂತಹ ಒಂದು ಕೈಮಗ್ಗ ಫ್ಯಾಕ್ಟ್ರಿ ಇದೆ ಅಂದ್ರೆ ಹ್ಯಾಂಡ್ಲೂಮ್ ಮಾಡುವಂಥದ್ದು ಕೃಷ್ಣಮೂರ್ತಿ ಅಂತ ಅವರು ಓನರ್ ಇದ್ದಾರೆ ಅವರು ಅವರ ಹತ್ರ ಒಂದು ಎಂಟರಿಂದ ಒಂಬತ್ತು ಜನ ಕೆಲಸ ಮಾಡ್ತಾ ಇರ್ತಾರೆ ಅದರಲ್ಲಿ ಕನ್ನಡಿಗರು ಎಲ್ಲ ಮಿಕ್ಸ್ಡ್ ಎಲ್ಲ ಮಿಕ್ಸ್ಡ್ ಫ್ಯಾಕ್ಟ್ರಿ ಇದು ಕೈಮಗ್ಗದಲ್ಲಿ ಕೆಲಸ ಮಾಡುವಂಥದ್ದು ಅದರೊಳಗಡೆ ಈ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡುವ ಮಧ್ಯದಲ್ಲಿ ಒಂದು ವೈಯಕ್ತಿಕ ವಿಚಾರ ಏನು ಅಂತಂದ್ರೆ ಒಬ್ರು ನಮಗೆ ಯಾರೋ ಒಬ್ಬ ಕೆಲಸ ಮಾಡುವಂಥ ಯಾರು ಇದರಲ್ಲಿ ಅವ್ರದ್ದು ಪರ್ಫ್ಯೂಮ್ ಅಂದ್ರೆ ಈ ಸುಗಂಧಿತ ವಾಸನೆಯನ್ನ ಯೂಸ್ ಇದು ಬರುತ್ತೆ ದ್ರವ್ಯ ಅದನ್ನು ಯೂಸ್ ಮಾಡ್ತಾರೆ ಆ ಪರ್ಫ್ಯೂಮ್ ಅಥವಾ ಸುಗಂಧಿತ ದ್ರವ್ಯ ಯೂಸ್ ಮಾಡಬೇಕಾದಾಗ ಇನ್ನೊಬ್ಬರಿಗೆ ಆ ಸ್ಮೆಲ್ ಲೈಕ್ ಆಗಲ್ಲ ಆ ವಾಸನೆ ಲೈಕ್ ಆಗಲ್ಲ ಅದಕ್ಕೆ ನೀನು ಅದನ್ನು ಯೂಸ್ ಮಾಡೋಣ ಅಂತ ಒಂದು ಮೂರರಿಂದ ನಾಲ್ಕು ಸಲ ಅವರ ಇಬ್ಬರ ಮಧ್ಯೆ ವಾಗ್ವಾದರು ಆಗಿರ್ತಾರೆ ಲಾಸ್ಟ್ ಒಂದು ಮೂರರಿಂದ ನಾಲ್ಕೈದು ಸಲ ಆಗಿದೆ ಎಲ್ಲರೂ ಕಳೆದ ಒಂದೂವರೆ ವರ್ಷದಿಂದ ಜೊತೆಗೆ ಕೂಡಿ ಕೆಲಸ ಮಾಡುವಂತ ಒಂದು ಈ ಫ್ಯಾಕ್ಟ್ರಿಮ್ ಫ್ಯಾಕ್ಟ್ರಿ ಸೊ ಇವತ್ತು ಏನೋ ಹನ್ನೊಂದು ಗಂಟೆಗೆ ಏನು ಗಂಟೆ ಆಗುತ್ತೆ ಅದು ಸ್ಮೆಲ್ ಅದು ನನಗೆ ಕಟ್ಕೊಳ್ಳಿಕ್ಕೆ ಆಗಲ್ಲ ಈ ಸ್ಮೆಲ್ ಸ್ಟ್ರಾಂಗ್ ಇದೆ ಈ ವಾಸನೆ ನನಗೆ ಬೇಡ ಅಂತ ಹೇಳ್ಕೊಳ್ತಾನೆ ಅವನು ಇನ್ನೊಬ್ಬ ವ್ಯಕ್ತಿ ಯಾರು ಅದನ್ನ ಯೂಸ್ ಬಳಕೆ ಮಾಡಿರ್ತಾರೆ ಅವನ ಜೊತೆಗೆ ಆದಾಗ ಆ ಅವರಿಬ್ರು ಮತದಲ್ಲಿ ಆದ ನಂತರ ಒಂದು ನಾಳಿಗೆ ಅಂತ ಒಂದು ಇರುತ್ತೆ ಆ ಲಾಳಿಗೆ ಕೈಮಗ್ಗದಲ್ಲಿ ಯೂಸ್ ಮಾಡುವಂಥ ಒಂದು ಈ ಪೆನ್ ಶೇಪ್ಡ್ ಒಂದು ಇದು ಅದು ಐಟಮು ಟೂಲ್ ಅಂತ ಕರಿತೀವಿ ಅದರಲ್ಲಿ ಆ ಟೂಲಿಂದ ಅವನಿಗೆ ಯಾರು ಅಬ್ಜೆಕ್ಟ್ ಮಾಡ್ತಾರೆ ಇದು ಪರ್ಫ್ಯೂಮ್ ನೀವು ಯೂಸ್ ಮಾಡಬೇಡ ನನಗೆ ಸ್ಮೆಲ್ ಲೈಕ್ ಆಗೋಲ್ಲ ಅಂತ ಅವನಿಗೆ ಹೊಡೆದಿರ್ತಾನೆ ಹೊಡೆದ ನಂತರ ಅವ್ರದ್ದು ಹಾಸ್ಪಿಟಲಲ್ಲಿ ಹೋಗ್ತಾರೆ ಇಂಜುರಿ ಏನಂದರೆ ಸ್ವಲ್ಪ ಇಂಜುರೀಸ್ ಆಗಿರಲಿದೆ ತಲೆಗೆ ಆ ಪ್ರಕಾರ ಹಾಸ್ಪಿಟಲ್ ಟ್ರೀಟ್ಮೆಂಟ್ ನಂತರ ಕೇಸನ್ನು ನಾವು ರೆಜಿಸ್ಟರ್ ಮಾಡ್ತೀವಿ ಆನೆಕಲ್ ಪೊಲೀಸ್ ಠಾಣೆಯಲ್ಲಿ ಈ ಮೂರ್ನಾಲ್ಕು ಜನರು ಇರ್ತಾರೆ ಇದರಲ್ಲಿ ಮೂರು ಜನ ಯಾರು ಇವರಿಗೆ ಈ ವಾಗ್ವಾದ ಜಗಳ ಆಗಿರುತ್ತೆ ಈ ಒಡೆದಾಟದಲ್ಲಿ ಏನು ಮಾಡ್ಕೊಂಡಿದ್ದಾರೆ ಅವರಿಗೆ ನಾವು ಇಮಿಡಿಯೇಟ್ ಆಗಿ ಸೆಕ್ಯೂರ್ ಮಾಡಿದ್ದೀವಿ ಕಾನೂನು ಕ್ರಮ ಇಮಿಡಿಯೇಟ್ ಆಗಿ ಪ್ರಕರಣ ಆದ್ರಿಂದ ಜರುಗಿಸಿ ಅವ್ರಿಗೆ ಅರೆಸ್ಟ್ ಮಾಡಿ ಫರ್ದರ್ ತನಿಖೆಯನ್ನು ಕಂಟಿನ್ಯೂ ಮಾಡಿದ್ದೀವಿ ಈ ಫ್ಯಾಕ್ಟ್ರಿ ಇದೇನು ಹಣ್ಣು ಫ್ಯಾಕ್ಟ್ರಿ ಇದರಲ್ಲಿ ಸಾರೀಸ್ ಮಾಡ್ತಾರೆ ಅವರು ಈ ಸಾರೀಸು ಈ ಕೃಷ್ಣಮೂರ್ತಿ ಅವ್ರದ್ದು ಏನು ಹ್ಯಾಂಡ್ ಇದೆ ಮಾಡಿ ತಮ್ಮದೇ ಆದ ಒಂದು ಲೋಕಲ್ ಬ್ರ್ಯಾಂಡನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಕಾಂಚಿ ಮತ್ತು ಇನ್ನಿತರ ಕೆಲವು ನಗರಗಳಿಗೆ ಅವರು ಸರಬರಾಜು ಇದು ಇಷ್ಟ ಆಗಿದೆ ಇದು ಈ ಇದೇನು ಬಗ್ಗೆ ಇವತ್ತಿನ ಘಟನೆ ಬಗ್ಗೆ ಕೆಲವೊಂದಿಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಇದು ಕನ್ನಡ ಮತ್ತು ಹಿಂದಿ ಭಾಷೆ ಇದ್ರ ಬಗ್ಗೆ ಎಲ್ಲ ಈ ರೀತಿ ಅನ್ನೆಸೆಸರಿ ಅದನ್ನ ಮಾತಾಡ್ತಾ ಇದ್ದಾರೆ ಅದು ತಪ್ಪು ಏನು ಅಂತಂದ್ರೆ ಆಗಿದ್ದು ಕೇವಲ ಒಂದು ವೈಯಕ್ತಿಕ ವಿಚಾರ ಆ ವೈಯಕ್ತಿಕ ವಿಚಾರದಲ್ಲಿ ಜಗಳ ಮಾಡ್ಕೊಳ್ತಾರೆ ಜಗಳ ಮಾಡ್ಕೊಂಡ್ಬಿಟ್ಟು ಅದೇನು ಆ ಗಾರ್ಗೆ ಹೊಡೆದಿರೋದಿದೆ ಆ ಹೊಡೆದಿರೋದಕ್ಕೆ ಆ ಘಟನೆಗೆ ಇಮ್ಮಿಡಿಯೇಟ್ ಆಗಿ ಕೇಸ್ ಮಾಡಿ ಅರೆಸ್ಟ್ ಮಾಡಿದ್ದಾಗಿರಿದೆ ಇದ್ರ ಬಗ್ಗೆ ಕ್ಲಿಯರ್ ಆಗಿ ಅವ್ರದ್ದು ಕೇವಲ ವೈಯಕ್ತಿಕ ವಿಚಾರ ಮತ್ತೆ ಯಾವುದೇ ರೀತಿಯ ಭಾಷೆಯ ಬಗ್ಗೆ ಇದು ವಿಚಾರ ಇಲ್ವೇ ಇಲ್ಲ ತನಿಖೆ ಕಂಟಿನ್ಯೂ